ಡಿ ಬಾಸ್ ಜೊತೆ ಮಾಡಬೇಕು ಅಂತ ಆಸೆ. ಒಂಥರ ಪ್ರೀತಿ ಕೊಡ್ತಾರಲ್ಲ, ಅದು ತುಂಬ ಇಷ್ಟ ಆಯ್ತದು.
ಅನಂತ್ ಅವರ ಪೇಮೆಂಟ್ ಬಗ್ಗೆ ಡಿಸ್ಕ್ಲೋಸ್ ಮಾಡೋದಿಲ್ಲ, ಎಷ್ಟಿದೆ ಏನು ಅಂತ.
ಮಾಡಬಾರ್ದು.
ಯಾವ ಹೀರೋ ಜೊತೆ ಆಕ್ಟ್ ಮಾಡಬೇಕು ಅಂತ ಇದೆ?
ದರ್ಶನ್ ಸರ್ ರಾಬರ್ಟಲ್ಲಿ ಮಾಡಿದೆ, ಅವ್ರ ಜೊತೆ ಸ್ಕ್ರೀನ್ ಶೇರಿಂಗ್ ಆಗಿಲ್ಲ, ಆದರೂ ಡಿ ಬಾಸ್ ಜೊತೆ ಮಾಡಬೇಕು ಅಂತ ಆಸೆ.
ಓ, ಹಾ ಹಾ. ಯಾಕೆ ಅಷ್ಟೊಂದು ಇಷ್ಟ ಡಿ ಬಾಸ್?
ಅದೇ ಹೇಳಿದ್ನಲ್ಲ, ಅವರು ಕೊಡೋ ರೆಸ್ಪೆಕ್ಟು.
ಹ್ಮ್.
ಅವರು
ಯಾವ ರೀತಿ ಮಾತಾಡ್ಸ್ತಾರೆ ಅಂದ್ರೆ, ನಿಮ್ಮನ್ನ ಫಸ್ಟ್ ಟೈಮ್ ಭೇಟಿಯಾದಾಗ ಹೇಗಿತ್ತು ನಿಮ್
ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ದು ತಾರಕ್ ಶೂಟಿಂಗಲ್ಲಿ.
ಹ್ಮ್
ಅಂದರೆ ನಂದು ಕ್ಯಾರೆಕ್ಟರ್ ಇರಲಿಲ್ಲ ಅದರಲ್ಲಿ.
ಹ್ಮ್
ಆವಾಗ ಮೀಟ್ ಮಾಡಿದಾಗ ಅಲ್ಲಿ ಕ್ಯಾಮ್ರಾಮನ್ DOP ಒಬ್ಬರು ನನಗೆ ಡಿ ಬಾಸ್ನ ಪರಿಚಯ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಸರ್ ನಮಸ್ಕಾರ ಅಂತಂದೆ.
ಹ್ಮ್
ಅವರು ಎದ್ದು ನಿಂತ್ಕೊಂಡು ಸೆಕೆಂಡ್ ಕೊಟ್ಟು ಸರ್ ನಮಸ್ಕಾರ, ತಮ್ಮ ಹೆಸ್ರೇನು ಅಂತೆಲ್ಲ ಕೇಳಿ, ಸರ್ ನಾನು ಈ ಥರ ಸಿನಿಮಾ ಮಾಡ್ತಾಯಿದ್ದೀನಿ ಚಿಕ್ಕ ಪುಟ್ಟ, ಸರ್ ನಾನು ಚಿಕ್ಕ ಪುಟ್ಟ ರೋಲೆ ಮಾಡ್ತಾ ಇರೋದು ಸರ್ ಅಂತ ಹೇಳ್ಬಿಟ್ಟು, ನಾನು ಆ್ಯಕ್ಚುಲಿ ಮಿಲ್ಕ್ ಪ್ರಾಡಕ್ಟ್ಸ್ ನಂಗೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಅವರು ಹಾಲು ತಗೋ ಅಂತ ಹೇಳಿದ್ರು. ಇಲ್ಲ ನಾನು ಕುಡಿಯಲ್ಲ. ಇಲ್ಲ ಕುಡಿ, ಏನಾಗತ್ತೋ ಪರವಾಗಿಲ್ಲ, ನಾನು ನೋಡ್ಕೊತೀನಿ, ನೀವು ಕುಡೀರಿ ಅಂತ ಹಾಲು ಕುಡಿಸಿ ಅವರು ನಾನು ಕುಡಿದು ಮುಗ್ಸೋವರೆಗೂ ಅವ್ರು ಎದ್ದೋಗಿಲ್ಲ.
ಹ್ಮ್ ಹ್ಮ್
ಆ ಥರ ಹಂಬಲ್ನೆಸ್ಸು, ಒಂಥರ ಪ್ರೀತಿ ಕೊಡ್ತಾರಲ್ಲ, ಅದು ತುಂಬ ಇಷ್ಟ ಆಯ್ತದು.
ಹ್ಮ್ ಹ್ಮ್. ಇನ್ನು ಸಿನಿಮಾದಲ್ಲಿ, ಈಗಿನ ಒಂದು ಸಿನಿಮಾಗಳಲ್ಲಿ ಹೆಸರು ಮಾಡೋದು ತುಂಬಾ ಕಷ್ಟ. ಆ ಸ್ಯಾಂಡಲ್ವುಡ್ ಸರ್ವೈವ್ ಆಗೋದೇ ಕಷ್ಟ.
ಹೌದು,
ಈಗಿನ ಹೀರೋಗಳು ಅಥವಾ ನಿಮಗೆ ಏನ್ ಅನ್ಸುತ್ತೆ, ಯಾಕೆ ಆಪರ್ಚುನಿಟಿಗಳು ಲ್ಯಾಕ್ ಆಗ್ತಾ ಇದೆ ಅಂತ ನಿಮಗ್ ಅನ್ಸುತ್ತೆ?
ಲ್ಯಾಕ್ ಆಗ್ತಾ ಇದೆ ಅಂತಂದರೆ ನಮಗೆ ಸಿನಿಮಾ ಕತೆಗಳು ಕ್ರಿಯೇಟ್ ತುಂಬ ಆಗ್ತಾ ಇದೆ.
ಹ್ಮ್.
ಕೆಲವೊಂದು ಸಿನಿಮಾಗಳು ಅರ್ಧಕ್ಕೆ ನಿಂತೋದ್ರಿಂದ ನಮ್ಗೆ ಲ್ಯಾಕ್ ಆಗೋದು.
ನಿಮಗೆ ಎಷ್ಟು ಸಿನಿಮಾಗಳು ಆ ರೀತಿ ಆಗಿದ್ದೇನಾದ್ರು?
ಒಂದು 4-5 ಸಿನಿಮಾ ಆ ಥರ ಆಗಿದೆ.
ಹ್ಮ್
ಅಂದರೆ ಮಾಡಿ ಶೂಟ್ ಮಾಡ್ತಾರೆ, ಬಟ್ ಸ್ಟಾಪ್ ಮಾಡ್ತಾರೆ.
ಹ್ಮ್. ಯಾಕೆ ಅಂತ ಹೇಳಿ ಅಂತ ಪ್ರೊಡಕ್ಷನ್.
ಅವ್ರ ಪರ್ಸ್ನಲ್ ಇಶ್ಯೂಸ್ ಏನೇನು, ಒಂದು ಪ್ರೊಡ್ಯೂಸರು ಒಂದು ಡೈರೆಕ್ಟ್ರು ಅವ್ರವ್ರಲ್ಲಿ ಏನೋ ಮನಸ್ತಾಪ ಉಂಟಾಗಿ ಅದು ಕ್ಲಾಶ್ ಆಗಿ ಸ್ಟಾಪ್ ಆಗಿರುತ್ತೆ.
ಹ್ಮ್. ನಿಮಗೆ ಅವಾಗ ಪೇಮೆಂಟ್ ಕೂಡ ಕೊಡೋದಿಲ್ಲ ಅವರು.
ಇಲ್ಲ, ನನ್ನ ಪೇಮೆಂಟ್ನ ನಾನು ಅವತ್ತಿಂದ ಅವತ್ತೇ ಇಸ್ಕೊಂಡ್ಬಿಡ್ತೀನಿ. ನನ್ನ ಪೇಮೆಂಟ್ ನಾನು ನಂಗೆ ಯಾರೂ ಆ ಥರ ತೊಂದರೆ ಕೊಟ್ಟಿಲ್ಲ.
ಹ್ಮ್
ಅವ್ರು ಕಟ್ ಮಾಡಿ ಏನು ಪೇಮೆಂಟ್ ಕೇಳಿರ್ತೀನೋ ಅದು ಕೊಟ್ಬಿಡ್ತಾರೆ.
ಹ್ಮ್ ಹ್ಮ್
ಶೂಟಿಂಗ್ ನಿಂತರೆ ನನಗೆ ಪೇಮೆಂಟ್ ಕಟ್ಟಾಗತ್ತೆ ಅಂತಿಲ್ಲ.
ಹ್ಮ್.
ನಂದೇನಿದೆಯೋ ಅವತ್ತೇನು ಮಾಡಿದ್ದೀನೋ ಅದು ಇಸ್ಕೊಂಡ್ಬಿಡ್ತೀನಿ.
ಸೊ ಅನಂತ್ ಅವರ ಪೇಮೆಂಟ್ ಬಗ್ಗೆ ಡಿಸ್ಕ್ಲೋಸ್ ಮಾಡೋದಿಲ್ಲ, ಎಷ್ಟಿದೆ ಏನು ಅಂತ.
ಮಾಡಬಾರ್ದು,
<laughs>
ಅದು ಬೇರೆ ಆರ್ಟಿಸ್ಟ್ಗೂ ತೊಂದರೆ ಆಗತ್ತೆ, ನಮಗೂ ತೊಂದರೆ ಆಗತ್ತೆ ಆ ಥರ.